ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ಮತ್ತೆ ಇಲ್ಲಿ ಮಕ್ಕಳ ಬಗ್ಗೆನೇ ಬಂದಿದೆ. ಅದು ಏನು ಅಂದರೆ, ಎಸ್ಪೆಷಲಿ ಮಕ್ಕಳ ಜೊತೆ ಬಾಂಧವ್ಯ ಯಾವ ರೀತಿ ಇರಬೇಕು. ವಿದ್ಯಾಭ್ಯಾಸದ ಬಗ್ಗೆ ಆಯಿತು, ಆದರೆ ಇಲ್ಲಿ ಮಕ್ಕಳ ಜೊತೆ ಬಾಂಧವ್ಯ ಯಾವ ರೀತಿ ಇರಬೇಕು, ಅದು ಪೇರೆಂಟ್ಸ್ ಯಾರೇ ಆಗಿರ್ಬೋದು, ಗ್ರ್ಯಾಂಡ್ ಮದರ್ ಆಗಿರ್ಬೋದು, ಗ್ರ್ಯಾಂಡ್ ಫಾದರ್ ಆಗಿರ್ಬೋದು, ಇಲ್ಲ ಅಪ್ಪ ಅಮ್ಮ ಆಗಿರ್ಬೋದು, ಅವ್ರನ್ನ ಯಾರು ಗಾರ್ಡನ್ ಆಗಿರ್ತಾರೆ, ಅವ್ರನ್ನ ಬೆಳೆಸ್ತಾ ಇರೋರು, ಅವ್ರ ಕಡೆ ಸಂಬಂಧ ಯಾವ ರೀತಿ ಇರಬೇಕು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್. ಜೊತೆಗೆ ಅವರೂ ಅಷ್ಟೇ ಆ ಒಡಹುಟ್ಟಿದವ್ರ ಜೊತೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು 2-3 ಪಾಯಿಂಟ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಇರಬೇಕಂದ್ರೆ, ಅವ್ರ ಹತ್ರ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು. ಅದು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ನಿಮಗೆ ಟೈಮೇ ಇಲ್ಲ ಅಂತ ಫುಲ್ ಬ್ಯುಸಿ ಲೈಫ್ ಇದೆ ನಿಮಗೆ, ಫುಲ್ಲು ಸಿಕ್ಕಾಪಟ್ಟೆ ಕೆಲಸ, ನಮಗೆ ಟೈಮೇ ಇಲ್ಲ ಅಂದವರು ಸಹ ಟೈಮ್ ತಗೋಬೇಕಾಗುತ್ತೆ. ಯಾಕಂದರೆ ನಾವೆಲ್ಲ ಮಾಡ್ತಾ ಇರೋದು, ಇಷ್ಟೆಲ್ಲ ಮಾಡ್ತಾ ಇರೋದು ಮಕ್ಕಳ ಒಂದು ಎಜುಕೇಷನ್ ಪರ್ಪಸ್ಗೆ ಅಥವಾ ಅವ್ರ ಒಂದು ಫ್ಯೂಚರ್ಗೆ ಅಲ್ವಾ. ಸೊ ಅಂಥವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅವ್ರಿಗೆ ಒಂದು ದೃಢ ನಂಬಿಕೆ ಬರುತ್ತೆ. ತಂದೆ ತಾಯಿ ಆಗಿರ್ಬೋದು, ಅವ್ರಿಗೆ ಯಾರು ಕೇರ್ ತಗೊತಾ ಇರ್ತಾರೋ ಅವ್ರ ಮೇಲೆ ನಂಬಿಕೆ ಬರುತ್ತೆ. ಅವರು ಇನ್ನೊಂದು ಹೇಳಬೇಕಂದ್ರೆ ಅವರು ನಮ್ಮನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಪೇರೆಂಟ್ಸ್ ಆಗಿರ್ಬೋದು, ಅದು ದೊಡ್ಡವ್ರು ಯಾರೇ ಆಗಿರ್ಬೋದು, ಮನೆಯಲ್ಲಿ ಯಾರಿರ್ತಾರೆ ಅವ್ರನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ನಾವು ಹೇಳೋದನ್ನ ತಲೆಗೆ ಹೋಗೋದಕ್ಕಿಂತ ನಮ್ಮನ್ನು ನೋಡಿ ಕಲಿಯೋದು ಬೇಗ ಕ್ಯಾಚ್ ಮಾಡ್ತಾರೆ. ಅದಕ್ಕಾಗಿ ನಾವು ಒಳ್ಳೆ ಅಭ್ಯಾಸಗಳನ್ನ ಅವ್ರನ್ನ ರೂಢಿ ಮಾಡಿಸ್ಬೇಕು. ಓದೋ ವಿಷಯದಾಗಲಿ ಮತ್ತು ಒಳ್ಳೆ ಒಳ್ಳೆ ವಿಧಾನ, ದಾನ ಮಾಡೋದು, ಜೊತೆಗೆ ಮಾತನಾಡೋದಾಗಲಿ, ಒಳ್ಳೆ ಲ್ಯಾಂಗ್ವೇಜ್ ಕಮ್ಯುನಿಕೇಷನ್ ಚೆನ್ನಾಗಿರಬೇಕು. ಮನೆಗೆ ಬಂದಿರೋರನ್ನ ಟ್ರೀಟ್ ಮಾಡೋ ವಿಧಾನ ಆಗಿರ್ಬೋದು, ಪ್ರತಿಯೊಂದು ಸಂಸ್ಕಾರ ಅನ್ನೋದು ಸಹ ಮಗು ಯಾವಾಗ ಹುಟ್ಟಿರುತ್ತೋ ಸಂಸ್ಕಾರ ಅವತ್ತಿಂದನೇ ನಾವು ಕಲಿಸ್ಬೇಕಾಗುತ್ತೆ. ಆವಾಗೇ ಸಂಸ್ಕಾರಹೀನತೆ ಅನ್ನೋದು ಇರೋದಿಲ್ಲ. ಅವರು ಡೆವಲಪ್ ಆಗ್ತಾ ಆಗ್ತಾ ಸಂಸ್ಕಾರ ಜೊತೆಗೆ ಬೆಳೀತಾರೆ, ಆವಾಗ ಒಳ್ಳೆ ಸಂಸ್ಕೃತಿ ಅನ್ನೋದನ್ನು ಡೆವಲಪ್ ಆಗುತ್ತೆ. ಹಾಗಾಗಿ ಮನೆಯಿಂದಾನೇ ಬರೋದು ಈ ಸಂಸ್ಕಾರ, ಆಚರಣೆ, ಉಚ್ಚಾರಣೆ ಎಲ್ಲ ಬರೋದು ಮನೆಯಿಂದಾನೇ. ನಾವು ಯಾವ ರೀತಿ ಮಾತಾಡ್ತೀವೋ ಅದೇ ರೀತಿ ಮಕ್ಕಳ ಒಂದು ಸಂಭಾಷಣೆ ಅನ್ನೋದು ಇರುತ್ತೆ. ನಮ್ಮ ಪ್ರಭಾವ ಮಕ್ಕಳ ಮೇಲೆ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಫಸ್ಟು ಗುರುಗಳಾಗಿರೋದು ತಂದೆ ತಾಯಿಗಳೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ತಂದೆ ತಾಯಿಗಳು ಯಾವ ರೀತಿ ಇದ್ದಾರೆ, ಯಾವ ರೀತಿ ನಡ್ಕೊತಿದ್ದಾರೆ ಅನ್ನೋದನ್ನು ಜಾಸ್ತಿ ಅಬ್ಸರ್ವ್ ಮಾಡ್ತಾರೆ ಮಕ್ಕಳು. ಹಾಗಾಗಿ ನಾವು ಅವ್ರ ಮುಂದ್ಗಡೆ ನಮ್ಗೆ ಎಷ್ಟೇ ನಮ್ಮ ಪ್ರಪಂಚ ಬೇರೆ, ಯಾಕಂದರೆ ನಾವು ಒಂದು ಸ್ಟೇಜ್ ದಾಟಿ, ಒಂದು 2-3 ಸ್ಟೇಜ್ ದಾಟಿ ನಾವು ಬಂದಿರ್ತೀವಿ. ಆ ಮಕ್ಕಳ ಪ್ರಪಂಚಕ್ಕೆ ನಾವು ಇನ್ನೂ ಇವಾಗ ಅವ್ರಿಗೆ ಎಲ್ಲ ಹೊಸ ಲೋಕ, ಹೊಸ ಪರಿಚಯ. ಅಪ್ ಟು ಓದೋ ಹುಡುಗರಿಗೆಲ್ಲ ಅದು ಹೊಸ ಪರಿಚಯ. ಹಾಗಾಗಿ ನಾವು ಅವ್ರ ಮುಂದೆ ಹೇಗಿರಬೇಕು ಅಂದರೆ, ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ ಆಗಿರಬೇಕು. ಅವ್ರದ್ದು ಏನು ಇಂಟೆನ್ಷನ್ ಇದೆ, ಅವ್ರ ಗೋಲ್ ಏನು ಅದನ್ನೆಲ್ಲ ತಿಳ್ಕೊಬೇಕು. ಅವರು ಯಾವ ರೀತಿ ಒಂದು ಗೋಲ್ ರೀಚ್ ಮಾಡ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡಬೇಕು. ಜೊತೆಗೆ ಏನು ಓದ್ತಾ ಇದ್ದಾರೆ ಅದು ಅವ್ರಿಗೆ ಅರ್ಥ ಆಗ್ತಾ ಇದೆಯಾ ಇಲ್ವಾ, ಒಂದು ಫ್ರೆಂಡ್ಲಿಯಾಗಿ ಅವ್ರನ್ನ.
ಅವರು ಓದೋದನ್ನು ಪ್ರತಿಯೊಂದೂ ನಾವು ಅವ್ರ ಹತ್ರ ಡಿಸ್ಕಸ್ ಮಾಡಬೇಕಾಗುತ್ತೆ. ಅವ್ರಿಗೆ ಆಟಲಾಡೋಕ್ಕೆ ಸಮಯ ಕೊಡಬೇಕು, ಅವ್ರ ಜೊತೆ ನಾವು ಇನ್ವಾಲ್ವ್ ಆಗಬೇಕು. ಅದು ಮನೆಯಲ್ಲಿ ಆಡೋ ಸುಮಾರು ಆಟಗಳಿರ್ತಾವಲ್ಲ, ಅಂಥದನ್ನ ಬೇಕಾದರೂ ಆಡ್ಬೋದು. ಹೊರಗಡೆ ಕರ್ಕೊಂಡೋಗಿ ನೀವು ಅದು ಇದು ತೋರಿಸಿ ಆಡ್ಬೇಕಂತಲೇ ಹೇಳ್ತಿಲ್ಲ. ಇಲ್ಲಿ ತಾಯಿ ಒಬ್ಬಳೇ ಇನ್ವಾಲ್ವ್ ಆಗಬೇಕು ಅಂತಲೂ ಹೇಳ್ತಾ ಇಲ್ಲ ನಾನು. ತಂದೆದು ಅಷ್ಟೇ ಜವಾಬ್ದಾರಿ ಇರುತ್ತೆ, ತಾಯಿದು ಅಷ್ಟೇ ಜವಾಬ್ದಾರಿ ಇರುತ್ತೆ. ಇಬ್ಬರೂ ಇನ್ಕ್ಲೂಡ್ ಆಗಬೇಕು. ಮಕ್ಕಳ ಒಂದು ಜವಾಬ್ದಾರಿ ಇಬ್ಬರದು ಆಗಿರುತ್ತೆ. ಸೊ ಯಾರೆಲ್ಲ ಅವ್ರ ಕೇರ್ ತಗೊಬೇಕು, ಅವ್ರ ಮುಂದೆ ಫ್ಯೂಚರ್ ಚೆನ್ನಾಗಿರಬೇಕು ಅಂದರೆ ನಾವು ಅವ್ರಿಗೆ ಚೆನ್ನಾಗೇ ಹೇಳ್ಕೊಡ್ಬೇಕು. ಅಂದರೆ ನಮ್ಮ ಪುರಾಣ ಹೇಳ್ಬೇಕಂತಿಲ್ಲ, ನಾನು ಓದೋ ಟೈಮಲ್ಲಿ ಹಿಂಗೆ, ನಾನು ಓದ್ತಾ ಇರೋವಾಗ ಹಂಗೆ ಅಂತ. ಯಾಕಂದರೆ ಆ ಜನ್ರೇಷನ್ ಬೇರೆ, ನಮ್ಗೆ ಅವಾಗೆಲ್ಲ ಸ್ಮಾರ್ಟ್ಫೋನ್ಗಳಿಲ್ಲ. ಈಗ ಅವರು ಬಿಟ್ಟರೆ ಸಾಕು ಸ್ಮಾರ್ಟ್ಫೋನ್ ಜೊತೆ ಎಂಗೇಜ್ ಆಗಿರ್ತಾರೆ. ಆದಷ್ಟು ಸ್ಮಾರ್ಟ್ಫೋನು, ಟಿವಿಗಳು, ಈ ವಿಡಿಯೋ ಗೇಮ್ಗಳು, ಕಂಪ್ಯೂಟರ್ಸ್ ಇದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಎಷ್ಟು ಬೇಕಾಗಿದೆ ಅಷ್ಟುವರೆಗೂ ಅದನ್ನು ಕೊಡಬೇಕು. ಫೋನ್ ಅಂತೂ ಅವಾಯ್ಡ್ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫೋನ್ ಮುಖಾಂತರ ಅವ್ರು ಕಲಿಯೋದನ್ನು ನಾವು ಬೇಕಾದ್ರೆ ತಿಳಿಸಿಕೊಡೋಣ ಅಷ್ಟೇ ಹೊರತು ಅವ್ರು ಇನ್ವಾಲ್ವ್ ಆಗಬೇಕಾಗಿರೋ ಅವಶ್ಯಕತೆ ಇಲ್ಲ. ಒಂದು ಸ್ಟೇಜ್ವರೆಗೂ, ಅಪ್ ಟು 10thವರೆಗೂ ಫೋನು ಅವ್ರಿಗೆ ನೀಡಿಲ್ಲ. ಸೊ ಹಾಗಾಗಿ ಫೋನ್ ಆದಷ್ಟು ಅವಾಯ್ಡ್ ಮಾಡಿ, ಬುಕ್ಸ್ನ, ಜನರಲ್ ನಾಲೆಡ್ಜ್ನ ಇಂಥದನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ನಾವು ಆವಾಗವಾಗ ಕ್ವಶನ್ ಮಾಡ್ತಾ ಇರಬೇಕು. ಅವರ ಒಂದು ಒಪಿನಿಯನ್ಸ್ನ ತಿಳ್ಕೊತಾ ಇರಬೇಕು. ಯಾವುದ್ರ ಕಡೆ ಎಷ್ಟು ಅವ್ರಿಗೆ ಅವಗಾಹನೆ ಇದೆ ಅನ್ನೋದು ನಮಗೂ ಆವಾಗ ಅರ್ಥ ಆಗುತ್ತೆ. ಅವರ ಒಂದು ಗೋಲ್ನ ಯಾವ ರೀತಿ ಸೆಟ್ ಮಾಡ್ಕೊಂಡಿರೋದು ಅನ್ನೋದು ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಮತ್ತು ಭಯ ಪಡ್ತಾ ಇರ್ತಾರೆ, ಅವ್ರಿಗೆ ಪೇರೆಂಟ್ಸ್ ಅಂದ್ರೇ ಭಯ ಅಥವಾ ಓದು ಅಂದ್ರೇ ಭಯ, ಆದರೆ ಓಪನ್ ಅಪ್ ಆಗೋದಿಲ್ಲ. ಅವ್ರ ಜೊತೆ ನಾವು ಕ್ಲೋಸ್ಲಿ ಮೂವ್ ಆದಾಗೆ ಅದನ್ನೆಲ್ಲ ಅವರು ಹೇಳೋಕ್ಕೆ ಅವಕಾಶ ಇರ್ತದೆ. ತುಂಬ ಪೂರ್ ಸ್ಟೂಡೆಂಟ್ಸ್ ಇರ್ತಾರೆ, ಅಂಥವರು ಪೇರೆಂಟ್ಸ್ನ ನೋಡಿದ ತಕ್ಷಣ ಈಗ ಅಮ್ಮ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅಪ್ಪ ನೋಡೋಷ್ಟಕ್ಕೆ ಅವನಿಗಳು ಇಲ್ಲ, ಅಪ್ಪ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅಮ್ಮ ನೋಡೋಷ್ಟಕ್ಕೆ ಹೆದರಿಕೆ ಇರ್ತದೆ, ಹೊಡಿತಾಳೆ ಬೈತಾಳೆ ಅಂತ ಮಾರ್ಕ್ಸ್ನೆಲ್ಲ ಬಚ್ಚಿಡೋದು ಅಥವಾ ಏನೋ ಒಂಥರ ಹೇಳೋದೇ ಇಲ್ಲ, ಅವನ ಪ್ರಾಬ್ಲಮ್ ಏನು ಅಂತ ಓಪನ್ ಅಪ್ಪೇ ಆಗಲ್ಲ, ಈ ರೀತಿನೂ ಇರ್ತಾರೆ. ಸೊ ಹಾಗಾಗಿ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಬೇಕು. ಬರೀ ಒಂದು ಓದೋದ್ರ ಬಗ್ಗೆನೇ ಅಲ್ಲ, ಅವರಿಗೆ ಊಟ ಮಾಡೋದ್ರಿಂದ ಹಿಡಿದು ಸಂಸ್ಕಾರವನ್ನು ಹೇಳಿದ್ನಲ್ಲ ಮೊದಲಿಗೆನೆ, ಸಂಸ್ಕಾರವನ್ನು ನಾವು ಅವರಿಗೆ ಚಿಕ್ಕ ಮಕ್ಕಳಿಂದಾನೇ ಹೇಳ್ಕೊಡ್ಬೇಕು. ಇದು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದೆ. ಆದರೆ ಈಗಿನ ಜನ್ರೇಷನ್ಗೆ ಪ್ರತಿಯೊಂದೂ ಮತ್ತೆ ಮತ್ತೆ ರಿಪೀಟ್ ಮಾಡಬೇಕಾಗ್ತದೆ. ಯಾಕಂದರೆ ಫೋನ್ಗಳಿಗೆ ಅಷ್ಟು ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ. ಫೋನಲ್ಲಿ ಪ್ರತಿಯೊಂದು ನೋಡಿ ಅವರು ಕಲಿಯೋದ್ರಿಂದ. ಸೊ ಈ ಒಂದು ವಿಷಯನ ಸಹ ಅವರಿಗೆ ಫೋನ್ ಮುಖಾಂತರನೇ ತೋರಿಸಿ ಯಾವ ರೀತಿ ಇರಬೇಕು, ಮಕ್ಕಳು ಪೇರೆಂಟ್ಸ್ ಜೊತೆ ಹೆಂಗಿರಬೇಕು, ಯಾವ ರೀತಿ ವರ್ತಿಸಬೇಕು ಅನ್ನೋದು ತೋರಿಸೋವರೆಗೂ ಇಟ್ಕೊಳ್ಳಿ. ಮತ್ತೆ ಫೋನು ಕೊಡಿ ಅಂತ ಹೇಳ್ತಿದ್ದಾರೆ ಅಂತಲ್ಲ, ಅವರಿಗೆ ಅವಗಾಹನ ಆಗೋಕ್ಕೆ ಒಂದು ಪಿಕ್ಚರ್ ರೂಪದಲ್ಲಿ ತೋರಿಸಿದ್ರೆ ಈಸಿಯಾಗಿ ಕ್ಯಾಚ್ ಮಾಡ್ಕೊತಾರೆ. ಅಲ್ಲಿ ಮತ್ತೆ ಇಲ್ಲಿ ಪೇರೆಂಟ್ಸ್ ಕಷ್ಟವನ್ನು ತೋರಿಸ್ಬಾರ್ದು. ಅವರಿಗೆ ಕಷ್ಟ ಏನು ಅಂದರೆ ಅರ್ಥ ಮಾಡಿಸ್ಬೇಕು.
₹1 ಬೆಲೆ ಏನು ಅನ್ನೋದು ಅರ್ಥ ಮಾಡಿಸ್ಬೇಕು. ನಿಮ್ಮ ಕಷ್ಟವನ್ನು ತೋರಿಸ್ಕೊಳ್ಳಿ, ನಾವಿಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದನ್ನು ತೋರಿಸಿ ಅವ್ರು ಹಾಗೆ ಆಗಬೇಕು ಅನ್ನೋದು ಗುರಿ ಅಲ್ಲ, ಅವ್ರ ಗುರಿ ಏನು ಅನ್ನೋದು ತಿಳ್ಕೊಬೇಕು. ಮತ್ತು ಇಲ್ಲಿ ಸೇವಿಂಗ್ಸ್ ಮಾಡೋದನ್ನು ಹೇಳ್ಕೊಡ್ಬೇಕು ಅವ್ರಿಗೆ. ಫ್ಯೂಚರ್ಗೆ ಹಣ ಎಷ್ಟು ಇಂಪಾರ್ಟೆಂಟು, ನಮ್ಮ ಸಬ್ಜೆಕ್ಟೇ ಅದಲ್ವಾ money mantra. ಸೊ ಹಣದ ಬಗ್ಗೆ ಇಲ್ಲೇ ಇರುತ್ತೆ ಇಲ್ಲಿ, ಹಣ ಎಷ್ಟು ಇಂಪಾರ್ಟೆಂಟು ಫ್ಯೂಚರಲ್ಲಿ, ಸೊ ಹಣ ಹೇಗೆ ಸಪೋರ್ಟ್ ಮಾಡುತ್ತೆ, ಎಜುಕೇಷನ್ ಚೆನ್ನಾಗಿದ್ರೆ ಹಣ ಯಾವ ರೀತಿ ನೀವು ಸಂಪಾದನೆ ಮಾಡ್ಬೋದು, ಹಣ ಯಾವ ರೀತಿ ಸೇವಿಂಗ್ಸ್ ಮಾಡಬೇಕು, ಈ ಒಂದು ಹಣದ ಟಾಪಿಕ್ಕೂ ಅವ್ರಿಗೆ ಪರಿಚಯ ಮಾಡಿಕೊಡ್ಬೇಕು. ನೀವು ಬೇಸಿಕ್ಸಿಂದಾನೇ ಹೇಳ್ಕೊಡ್ಬೇಕು. ಕೆಲವರು ಬಚ್ಚಿಡ್ತಾ ಇರ್ತಾರೆ, ಏನೋ ಹಣ ಮಕ್ಕಳ ಮುಂದೆ ವ್ಯವಹಾರ ಮಾಡಬಾರ್ದು ಅಂತ. ವ್ಯವಹಾರ ಮಾಡಬೇಡಿ, ಆದರೆ ಹಣ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅವ್ರಿಗೆ ಆ ಸಬ್ಜೆಕ್ಟ್ ಬಗ್ಗೆ ಸ್ವಲ್ಪ ಹೇಳಬೇಕು. ನಾವು ಪ್ರತಿಯೊಂದು ಥಿಂಗ್ಸ್ನ ಯಾವ ರೀತಿ ಪರ್ಚೇಸ್ ಮಾಡ್ತೀವಿ, ಹೊರಗಡೆ ಮಾತನಾಡೋದು ಅಂದರೆ ಸಂಭಾಷಣೆ ಮಾಡೋದು, ನಾವು ಹೊರಗಡೆ ಜನದಲ್ಲಿ ನಡ್ಕೊಳ್ಳೋ ಒಂದು ನಡತೆ, ಒಂದು ಸಾಂಪ್ರದಾಯವಾದ ಬಟ್ಟೆ ಧಾರಣೆ ಮಾಡೋದು, ಪ್ರತಿಯೊಂದು ಅವರಿಗೆ ಹೇಳ್ಕೊಡ್ಬೇಕು. ಯಾಕಂದರೆ ನಮ್ಮನ್ನು ನೋಡೇ ಅವ್ರು ತಯಾರಾಗ್ತಾ ಇರ್ತಾರಲ್ವ. ಸೊ ಹಾಗಾಗಿ ನಾವೇ ಹೇಳಿಲ್ಲ ಅಂದರೆ ಹೊರಗಿನವರು ಹೇಳೋಕ್ಕೆ ಅವಕಾಶಗಳಿರ್ತವೆ. ಸೊ ಹಾಗಾಗಿ ಪೇರೆಂಟ್ಸೇ ಆದಷ್ಟು ಮಕ್ಕಳು ಯಾವ ರೀತಿ ಬೆಳಿಬೇಕು ಅನ್ನೋದು, ಅಂದರೆ ಅವ್ರ ಮೇಲೆ ಒತ್ತಾಯ ಮಾಡಬೇಡಿ, ರುದ್ದಿ ರುದ್ದಿ ನೀನು ಹಿಂಗೆ ಇರ್ಬೇಕು, ನೀನು ಹಂಗೆ ಇರ್ಬೇಕಂತ ಕಂಡೀಷನ್ ಮಾಡಬಾರ್ದು, ಅಗೇನ್ಸ್ಟ್ ಮಾಡ್ಕೋಬಾರ್ದು. ಆದಷ್ಟು ನಾವು ಜಾಸ್ತಿ ರೂಲ್ಸ್ ಮಾಡಿದಷ್ಟು ಅವರು ಟೈಟ್ ಆಗೋಗ್ತಾರೆ, ನಮ್ಮ ಜೊತೆ ಒಂದು ರಿಲೇಷನ್ಶಿಪ್ ಅನ್ನೋದು ಬಂದ್ ಮಾಡ್ಕೊಳಕ್ಕೆ ನೋಡ್ತಾ ಇರ್ತಾರೆ, ಒಳ್ಳೆ ಎನಿಮಿನ್ ನೋಡ್ದಂಗೆ ನೋಡ್ತಾ ಇರ್ತಾರೆ. ಆ ರೀತಿ ಎಲ್ಲ ಒಂದು ಫ್ರೆಂಡ್ಲಿ ನೋಡು, ಹಿಂಗಿದ್ರೆ ಇದು ಗುಡ್, ಹಿಂಗಿದ್ರೆ ಇದು ಬ್ಯಾಡ್ ಅಂತ ನೀಟಾಗಿ ಅವ್ರಿಗೆ ಅರ್ಥ ಆಗೋ ಥರ ಹೇಳೋದ್ನೆಲ್ಲ ಒಂದು ಪಿಕ್ಚರ್ ರೂಪದಲ್ಲಿ ತೋರಿಸ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಬೆಟರ್ ನೀವೇ ಒಂದು ನೆಗೆಟಿವ್ ರೋಲ್ನು ಪ್ಲೇ ಮಾಡಿ, ಗುಡ್ ರೋಲ್ನು ಪ್ಲೇ ಮಾಡಿ. ನೋಡಿ, ನಾನು ನೆಗೆಟಿವ್ ಆಗಿದ್ದರೆ ಹಿಂಗಿರ್ತೀನಿ, ಒಳ್ಳೆ ರೀತಿ ನಡ್ಕೊಂಡ್ರೆ ಹಿಂಗಿರ್ತೀನಿ. ಅವಾಗ ಅವ್ರಿಗೆ ಎರಡು ರೋಲು ಅಲ್ಲಿ ಪ್ರೆಸೆಂಟ್ ಆಗುತ್ತೆ, ಯಾವುದು ಒಳ್ಳೆಯದು ಅಂತ ಅವ್ರನ್ನೇ ಕ್ವಶನ್ ಮಾಡಿ. ಈ ರೀತಿ ಒಂದು ಚಿಕ್ಕ ಚಿಕ್ಕ ಟಾಸ್ಕ್ ವೈಸ್ ಅವ್ರಿಗೆ ಅರ್ಥ ಆಗೋ ಥರ ಸ್ಟೆಪ್ ಬೈ ಸ್ಟೆಪ್. ಅಂದರೆ ಒಂದೇ ದಿನ ಎಲ್ಲ ಕಲಿಸ್ಬಿಡಿ ಅಂತ ನಾನು ಹೇಳ್ತಿಲ್ಲ, ಇದು ಜೀವನ, ಪ್ರತಿನಿತ್ಯ ಅವರು ನಿಮ್ಮನ್ನು ನೋಡಿ ಕಲಿಬೇಕು. ಅಪ್ ಟು ಅವರು ಒಂದು ಸ್ಟೇಜ್ ಬರೋವರೆಗೂ, ಅವ್ರು ಏನು ಅಂತ ಅವ್ರು ತಿಳ್ಕೊಳ್ಳೋವರೆಗೂ, ಅವ್ರ ಗುರಿ ಏನು, ಅವರ ಮುಂದೆ ಫ್ಯೂಚರ್ ಏನು ಅನ್ನೋದು ಅವರು ತಿಳ್ಕೊಳ್ಳೋವರೆಗೂ ನಮ್ಮ ಒಂದು ಲೆಸನ್ಸ್ ಅವ್ರಿಗೆ ಬೇಕೇ ಬೇಕಾಗಿರುತ್ತೆ. ಪ್ರತಿನಿತ್ಯ ಅವ್ರಿಗೆ ಜೀವನದ ಪಾಠಗಳೇ. ಓದ್ತಾ ಇರೋ ವಿದ್ಯೆ ಜೊತೆಗೂ ಯಾವ ರೀತಿ ಬದುಕಬೇಕು, ತಂದೆ ತಾಯಿ ಜೊತೆ, ಮನೆಗೆ ಬಂದಿರೋ ಹೇಳಿದ್ನಲ್ಲ ಹಿರಿಯರ ಜೊತೆ ಯಾವ ರೀತಿ ಇರಬೇಕು, ಸಂಸ್ಕಾರವನ್ನು, ನಮ್ಮ ಪೂಜಾ ವಿಧಾನಗಳೇನು, ಹಬ್ಬ ಹರಿದಿನಗಳೇನು, ಪ್ರತಿಯೊಂದೂ ಅವರಿಗೆ ಅವಗಾಹನೆ ಆಗೋ ಥರ ನೀವು ಮಾಡ್ತಾ ಇದ್ದರೆ ಅವರಿಗೆಲ್ಲ ಕಾಣಿಸ್ತಾ ಇರುತ್ತೆ. ಜೊತೆಗೆ ಅವ್ರಿಗೂ ಇನ್ವಾಲ್ವ್ ಮಾಡಿಸ್ತಾ ಇರಬೇಕು. ಚಿಕ್ಕ ಚಿಕ್ಕ ಕೆಲಸಗಳಾಗಲಿ, ಸಂಪ್ರದಾಯೇತರ ವಸ್ತುಗಳೇನು, ಸಂಪ್ರದಾಯಕ್ಕೆ ಸಂಬಂಧಪಟ್ಟಿದ್ದು ಯಾವುದು, ಅದು ಡಿಫ್ರೆನ್ಸ್ ಹೇಳ್ತಾ ಇರಬೇಕು, ಅವ್ರನ್ನ ಇನ್ವಾಲ್ವ್ ಮಾಡಿಸ್ತಾ ಇರಬೇಕು, ಪ್ರತಿಯೊಂದನ್ನು ಪರಿಚಯ ಮಾಡಿಸ್ತಾ ಇರಬೇಕು. ಆದಷ್ಟು ವೆಚ್ಚ ಖರ್ಚುಗಳಿಗೆ ಅವಾಯ್ಡ್ ಮಾಡಿಸ್ಬೇಕು. ಯಾಕಂದರೆ ಖರ್ಚು ಅನ್ನೋದು ಅವ್ರು ಬೇಗ ಅಟ್ರಾಕ್ಟ್ ಆಗ್ತಾರೆ ಪ್ರತಿಯೊಂದು ವಸ್ತುವಿಗೂ. ಆದರೆ ಆ ವಸ್ತು ಹೇಗೆ ಬರುತ್ತೆ ಅನ್ನೋದು ಹಣದ ವ್ಯಾಲ್ಯೂನ ನೀವು ಇಲ್ಲಿ ಪರಿಚಯ ಕೊಡಬೇಕಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಹಣದ ಬಗ್ಗೆನೂ ಚರ್ಚೆ ಮಾಡ್ತಾ ಇರಬೇಕು ಅವಾಗವಾಗ.
ಸೊ ಎಜುಕೇಷನು ಇಂಥ ಪ್ರತಿಯೊಂದು ವಿಷಯಕ್ಕೂ ಅವ್ರಿಗೆ ನೀವು ಓಪನ್ ಮೈಂಡೆಡ್ ಆಗಿ ಸಪೋರ್ಟ್ ಮಾಡ್ತಾ ಇರಬೇಕು. ವೆಲ್ ವಿಷರು ನೀವೇ, ಗೈಡ್ ಕೊಡೋದು ನೀವೇ, ಫ್ರೆಂಡು ನೀವೇ, ಕೇರ್ ಟೇಕರು ನೀವೇ. ಇಲ್ಲಿ ಪ್ರತಿಯೊಂದು ಅವರಿಗೆ ಫುಲ್ ಗಾರ್ಡಿಯನ್ ಅಂದರೆ ಫುಲ್ಲು ಬರ್ತೀರಾ. ಸೊ ಹಾಗಾಗಿ ಎಲ್ಲ ವಿಷಯಗಳಲ್ಲಿ ಇನ್ವಾಲ್ವ್ ಆಗಲೇಬೇಕು ನೀವು. ಮತ್ತು ಅವ್ರದ್ದು ಸಂಬಂಧಪಟ್ಟಿದ್ದ ಒಂದು ಇವೆಂಟ್ಸ್ ಇರ್ತದೆ, ಅಂಥದಕ್ಕೆಲ್ಲ ಅಟೆಂಡ್ ಮಾಡಲೇಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಪಾರ್ಟಿಸಿಪೇಟ್ ಮಾಡೋದಕ್ಕೆ. ರಿಸ್ಟ್ರಿಕ್ಷನ್ಸ್ ಅನ್ನೋದು ಜಾಸ್ತಿ ಇಡಬಾರ್ದು ಮಕ್ಕಳಿಗೆ, ಯಾಕಂದರೆ ಅವರು ಒಂದು ಗೋಲ್ ಯಾವ ವಿಷಯದ ಮೇಲೆ ಇದೆ ಅನ್ನೋದು ನಮಗೂ ಅವ್ರ ಜೊತೆ ಜಾಸ್ತಿ ಮಿಂಗಲ್ ಆದ್ರೇ ಅರ್ಥ ಆಗೋದು. ಸೊ ಅವ್ರಿಗೆ ಅಂದರೆ ಕಮ್ಯುನಿಕೇಟ್ ಮಾಡ್ತಾ ಇರಬೇಕು ಪ್ರತಿದಿನ. ಅವನು ಏನು ಮಾಡ್ತಾ ಇದ್ದಾನೆ, ಸ್ಕೂಲಿಂದ ಬಂದ, ಯಾವ ರೀತಿ ನಡೀತು ಸ್ಕೂಲ್, ಯಾವ ರೀತಿ ನಡೀತು, ಅಲ್ಲಿ ವಿಷಯ ಏನಾಯಿತು, ಅಪ್ರಿಷಿಯೇಟ್ ಮಾಡಿದ್ರ ಅಥವಾ ಪನಿಷ್ಮೆಂಟ್ ಕೊಟ್ರ, ಪ್ರತಿಯೊಂದು ಓಪನ್ ಆಗಿ ಹೇಳಬೇಕು. ಸುಳ್ಳನ್ನ ಅವಾಯ್ಡ್ ಮಾಡಿಸ್ಬೇಕು ಫಸ್ಟ್ ಆಫ್ ಆಲ್ ಮಕ್ಕಳ ಹತ್ರ. ಕೆಲವರು ಮಾಡಿರೋದೊಂದು ನಡೆದಿರೋದೊಂದು ಅದನ್ನು ಬಚ್ಚಿಕ್ಕಿ ಪೇರೆಂಟ್ಸ್ ಹತ್ರ ಪಾಸಿಟಿವ್ ಆಗಿ ಹೇಳೋ ಥರ ಅವರು ತಯಾರಾಗಿರ್ತಾರೆ. ಸೊ ಆ ಒಂದು ಮೈಂಡ್ಸೆಟ್ನ ಟೋಟಲಿ ಅವಾಯ್ಡ್ ಮಾಡಬೇಕು. ಏನಿದ್ರು ಅವ ನಿಜ ಮಾತಾಡೋ ಥರ ಪ್ರಿಪೇರ್ ಮಾಡಬೇಕು. ಯಾಕಂದರೆ ಸತ್ಯ ಮಾತಾಡೋದ್ರಿಂದ ಅವನ ಒಂದು ತಪ್ಪಿದ್ರೂ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ನಾವು. ಅವನೇನೇ ಒಂದು ಒಳ್ಳೆ ಕೆಲಸ ಮಾಡಿದರೂ ಅಪ್ರಿಷಿಯೇಟ್ ಮಾಡಲೇಬೇಕು. ಸಣ್ಣ ಪುಟ್ಟ ಗಿಫ್ಟ್ಸ್ ಮಾಡೋದು, ಅಪ್ರಿಷಿಯೇಷನ್ ಕೊಡೋದು, ಇಂಥವೆಲ್ಲ ಮಾಡಬೇಕು. ತಪ್ಪು ಮಾಡಿದರೆ ಪನಿಷ್ಮೆಂಟ್ ಅಂತೂ ಜೋರಾಗಿ ಕೊಡ್ತಾರಲ್ವ ಪೇರೆಂಟ್ಸು. ಸೊ ಹಾಗಾಗಿ ಒಳ್ಳೇದು ಮಾಡಿದ್ರೆ ಅವ್ರಿಗೆ ಖುಷಿಯಿಂದ ಅಪ್ರಿಷಿಯೇಟ್ ಮಾಡೋದು ಅಷ್ಟೇ ಮುಖ್ಯ. ಸೊ ಹೊಗಳಿಕೆನೂ ಬೇಕಿಲ್ಲಿ, ಸರಿ ಮಾಡ್ಕೊಳ್ಳೋ ವಿಧಾನನೂ ಹೇಳ್ಕೊಡ್ಬೇಕು. ತಪ್ಪು ಮಾಡಿದರೆ ತಿದ್ಕೊಂಡು ನೆಕ್ಸ್ಟ್ ಸ್ಟೆಪ್ಪು ಯಾವ ರೀತಿ ಮುಂದೆ ಹೋಗಬೇಕು ಅನ್ನೋದು ಗೈಡೆನ್ಸ್ ಕೊಡಬೇಕಾಗುತ್ತೆ ಪೇರೆಂಟ್ಸು. ಸೊ ಈ ರೀತಿ ಅವ್ರ ಹತ್ರ ಒಳ್ಳೆ ಒಂದು ಸಂಭಾಷಣೆ ಇಂಪಾರ್ಟೆಂಟು. ಇಲ್ಲಿ ಅವ್ರ ಜೊತೆ ಬಾಂಧವ್ಯ ಬೆಳೆಸ್ಕೊಳ್ಳೋದಕ್ಕೆ ಇವೆಲ್ಲ ಮುಖ್ಯವಾದ ಸಣ್ಣ ಸಣ್ಣ ಪಾಯಿಂಟ್ಗಳು. ಆಲ್ಮೋಸ್ಟ್ ಎಲ್ಲರ ಪೇರೆಂಟ್ಸ್ಗೂ ಗೊತ್ತೇ ಇರ್ತದೆ. ಆದರೆ ಈ ಬ್ಯುಸಿ ಶೆಡ್ಯೂಲಲ್ಲಿ ಅದೆಲ್ಲ ಕಡೆ ಗಮನ ಹರಿಸ್ಲಕ್ಕಾಗದೆ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡೋದು ಅಥವಾ ಇನ್ನೊಬ್ರಿಗೆ ಒಪ್ಪಿಸ್ಬಿಡೋದು. ಟ್ಯೂಷನ್ಗೆ ಹಾಕಬೇಕು, ಸಬ್ಜೆಕ್ಟಲ್ಲಿ ವೀಕ್ ಇದ್ದರೆ ಅವ್ರು ಟ್ಯೂಷನ್ಗೆ ಹೋಗೋದು ಒಳ್ಳೇದೇ. ಆದರೆ ಟೋಟಲಿ ಅವ್ರ ಬಗ್ಗೆ ಗಮನನೇ ಇಲ್ದಿರೋ ಅಷ್ಟು ಬ್ಯುಸಿ ಇರಬಾರ್ದು ಎಂದಿಗೂ ಪೇರೆಂಟ್ಸು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವೆಲ್ಲ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿಕೊಂಡು ಮತ್ತು ಜೊತೆಗೆ ಆಗಾಗ ಅವರಿಗೆ ದೇವಾಲಯಗಳು, ನಮ್ಮ ಒಂದು ಸಂಸ್ಕೃತಿಯನ್ನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಪೂಜಾ ವಿಧಾನ ಇದ್ದೇ ಇರ್ತದೆ, ಆದರೆ ಹೊರಗಡೆ ಲೋಕನೂ ಅವರಿಗೆ ಪರಿಚಯ ಮಾಡಿಕೊಡ್ಬೇಕು. ಯಾವ ರೀತಿ ಹಳೆ ಅಂದರೆ ನಾವು ಒಂದು ಹಳೆ ಕಾಲದಿಂದ ಬಂದಿರೋ ಒಂದು ಸಂಸ್ಕೃತಿಯನ್ನು ಡೆವಲಪ್ ಮಾಡ್ಕೊಳ್ಳೋಕ್ಕೆ ಈಗಿರೋದಂತೂ ದೇವಾಲಯಗಳನ್ನ ಸಂದರ್ಶನ ಮಾಡೋದು, ಅದು ಒಂದು ಹಿಸ್ಟ್ರಿ ತಿಳ್ಕೊಳೋದು, ಎಷ್ಟು ಕಷ್ಟಗಳಿತ್ತು, ಎಷ್ಟು ಡೆವಲಪ್ಮೆಂಟ್ ಇತ್ತು, ಈಗ ನಾವು ಹೆಂಗೆ ಮುಂದಕ್ಕೆ ಹೋಗಬೇಕು ಅನ್ನೋದನ್ನು ಸಹ ಅವರಿಗೆ ಹೇಳ್ಕೊಡ್ಬೇಕು. ಅಂದರೆ ಟೆಕ್ನಿಕಲ್ ವೈಸು, ಸೈನ್ಸ್ ವೈಸು ಮುಂದೆ ಹೋಗ್ತಿದ್ದಾರೆ. ಸಂಸ್ಕೃತಿ, ಈ ಒಂದು ಸಂಸ್ಕೃತಿ ಸಂಸ್ಕಾರ ಇದೆ ಅಲ್ವಾ, ಅದು ಪಾತಾಳಕ್ಕೆ ಹೋಗ್ತಾ ಇದೆ. ಹಾಗಾಗಿ ಈಗಿನ ಪೇರೆಂಟ್ಸು ಆ ಸಂಸ್ಕಾರವನ್ನು ಅವ್ರಿಗೆ ಡೇ ಬೈ ಡೇ ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮಕ್ಕಳಲ್ಲಿ ಚೇಂಜಸ್ ಕಾಣ್ತೀರಾ, ಅವರು ನಿಮ್ಮ ಜೊತೆ ಭಯ ಇಲ್ದಿರಾ ಓಪನ್ ಮೈಂಡೆಡ್ ಆಗಿ ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಆವಾಗ ಕೆಲವೊಂದು ಇವು ನೆಗೆಟಿವ್ ನಮ್ಮ ಕಣ್ಮುಂದೆನೇ ಗೊತ್ತಾಗ್ದಿರೋ ಮಕ್ಕಳಿಗೇನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಾ ಇರ್ತವೆ, ಅವೆಲ್ಲ ಆಗದಿರೋ ಇರೋದಕ್ಕೆ ಅವಕಾಶಗಳಿರ್ತದೆ. ಭಯ ಪಟ್ಬಿಟ್ಟು ಅವನಾಗ ಅವನೇ ಒಂದು ಕಡೆ ಇದ್ದೋಗೋದು, ಅನಾರೋಗ್ಯಕ್ಕೆ ಗುರಿ ಆಗೋದು, ಅಥವಾ ಫ್ರೆಂಡ್ಸ್ ಜೊತೆ ಹೇಳ್ಕೊಳೋದು, ಕೆಟ್ಟ ಹವ್ಯಾಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು ಇರ್ತದೆ. ಚಿಕ್ಕ ಮಕ್ಕಳಲ್ಲಿ ಕೆಟ್ಟ ಹವ್ಯಾಸಗಳು ಎಂಥದ್ದು ಅಂತ ಮತ್ತೆ ಕ್ವಶನ್ ಮಾಡಬೇಡಿ, ಚಿಕ್ಕ ಮಕ್ಕಳಿಂದಾನೇ ಬರೋದು ಕೆಟ್ಟ ಹವ್ಯಾಸಗಳು ಸಹ. ಸೊ ಹಾಗಾಗಿ ಅವ್ರು ನಿಮ್ಮ ಹತ್ರ ಹೇಳ್ತಾ ಇಲ್ಲ ಅಂದ್ರೇ ಅಲ್ಲಿ ಒಂದು ಪ್ರಾಬ್ಲಮ್, ಇಲ್ಲ ಅವನು ಹೇಳಕ್ಕೆ ಭಯ ಪಡ್ತಾ ಇದ್ದಾನೆ ಅಂದರೂ ಅದು ಒಂದು ಪ್ರಾಬ್ಲಮ್. ಸೊ ಆ ಪ್ರಾಬ್ಲಮ್ಸ್ ಎಲ್ಲ ಎಲ್ಲಿ ಸಾಲ್ವ್ ಮಾಡ್ಕೊಬೇಕು, ನಾವೇ ಅವ್ರ ಹತ್ರ ಚರ್ಚೆ ಮಾಡಬೇಕು. ಇನ್ವಾಲ್ವ್ ಆದ್ರೇ ತಾನೇ ಅವನು ಒಂದು ಸಮಸ್ಯೆ ಏನು ಅನ್ನೋದು ಹೊರಗಡೆ ಬರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪೇರೆಂಟ್ಸ್ಗೆ ಟೈಮ್ ಕೊಡಬೇಕು, ಮಕ್ಕಳ ಜೊತೆ ನೀವು ಸ್ಪೆಂಡ್ ಮಾಡಬೇಕು. ಆದಷ್ಟು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗೆ ಅವರ ಸಮಸ್ಯೆ ಏನು ಅನ್ನೋದು ಬಗೆಹರಿಯುತ್ತೆ. Thank you for watching.